ತುಂಬ ನರ್ವಸ್ನೆಸ್ ಅಂತೂ ಇತ್ತು, because obviously twenty twenty two ಅಲ್ಲೂ ಇಂಗ್ಲೆಂಡ್ ಮೇಲೆ ಸೆಮಿಫೈನಲ್ ಆಡಿದ್ವಿ, ಅದು ಸೋತೋದ್ವಿ.
But track record wise last ಸೆಮೀಸಲ್ಲಿ ಇವರೇ ಬಂದಿದ್ರು, ಸೋತಿದ್ವಿ. ಸೊ that revenge match ಆಗಿತ್ತು. ಚೆನ್ನಾಗಿ ಪರ್ಫಾರ್ಮ್ ಮಾಡಿ ರಿವೆಂಜ್ ತಗೊಂಡು ನಾವು ಫೈನಲ್ ಎಂಟ್ರಿ ಕೊಟ್ಟಿದ್ವಿ.
ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಅಂದರೆ ಒಂದು ಬೇಜಾರು ಏನಂದರೆ ವಿರಾಟ್ ಕೊಹ್ಲಿ ಫಾರ್ಮಲ್ಲಿಲ್ಲ.
ನಮ್ಮ ಕೊಹ್ಲಿ ಬೇಗ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಆಮೇಲೆ ನಮ್ಮ ಕಿಂಗ್ ಫಾರ್ಮಲ್ಲಿ ಇರಲಿಲ್ಲ, ಆದರೆ ಬರ್ತಾನೆ ಫಾರ್ಮ್ಗೆ.
ಅದ್ರ ಜೊತೆಗೆ ನಮ್ಮ ಕೊಹ್ಲಿ ಕಾಂಟ್ರಿಬ್ಯೂಷನ್ ಇರಬೇಕು.
ಬೂಮ್ರಾ ಅಂತ ಒಂದು ಬುಲೆಟ್ ಇದೆ, ಅದು ಸಾಕು ನಮಗೆ.
ಟೂ ತೌಸಂಡ್ ಟ್ವೆಂಟಿ ಫೋರ್ ಸಿಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದೀವಿ.
ಇಂಡಿಯಾನೇ ಗೆಲ್ಲುತ್ತೆ. We cheer for India.
Let's go India!
Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮ್ ಎಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಮ್ಯಾಚ್ ಇತ್ತು, ಸೆಮಿ ಫಿನಾಲೆ ಮ್ಯಾಚ್. ಅದರಲ್ಲಿ ನಮ್ಮ ಇಂಡಿಯಾ ಈಗ ಫೈನಲ್ಸ್ಗೆ ಬಂದಿದೆ. ರೋಹಿತ್ ಶರ್ಮಾ ಹಾಗೂ ಸೂರ್ಯಕುಮಾರ್ ಯಾದವ್ ಮಾತ್ರ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಬೌಲರ್ಸ್ ಅಂತೂ ಕೇಳಲೇಬೇಡಿ, ಬೂಮ್ರಾ, ಅಕ್ಷರ್ ಪಟೇಲ್ ಇವ್ರು ಕೂಡ ಸಖತ್ ಎಫರ್ಟ್ ಹಾಕಿ ಬೌಲಿಂಗ್ ಮಾಡಿರೋದ್ರಿಂದನೇ ಇವತ್ತು ನಮ್ಮ ಇಂಡಿಯಾ ಫೈನಲ್ಸ್ಗೆ ಬಂದಿದೆ. ಆಲ್ರೆಡಿ ಎಲ್ರಿಗೂ ಗೊತ್ತಿದ್ದೆ ಇಂಡಿಯಾ ಫೈನಲ್ಸಿಗೆ ಬಂದೇ ಬರುತ್ತೆ ಅಂತ. ಮಳೆ ಇತ್ತು, ಆದರೂ ಕೂಡ ಇಂಡಿಯಾ ಬರುತ್ತೆ ಅಕಾರ್ಡಿಂಗ್ ಟು ಪಾಯಿಂಟ್ಸ್ ಟೇಬಲ್ ಅನ್ನೋದು ಕೂಡ ನಮಗೆ ಗೊತ್ತಿತ್ತು. ಬನ್ನಿ, ಇದ್ರ ಬಗ್ಗೆ ನಮ್ಮ ಕ್ರಿಕೆಟ್ ಲವರ್ಸ್ ಏನು ಹೇಳ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಸರ್, ಈಗ ಇಂಡಿಯಾ ಫೈನಲ್ಸಿಗೆ ಹೋಗಿದೆ ವರ್ಲ್ಡ್ ಕಪ್ ಅಲ್ಲಿ, ಅಂಡ್ ಸೆಮಿ ಫೈನಲ್ಸ್ ಕೂಡ ಸಖತ್ತಾಗಿ ಆಡಿ ಗೆದ್ದಿದ್ದಾರೆ. ಏನ್ ಅನ್ಸುತ್ತೆ? ಎಷ್ಟು ಎಕ್ಸೈಟೆಡ್ ಆಗಿತ್ತು, ಎಷ್ಟು ಖುಷಿ ಆಗಿತ್ತು?
ಅಫ್ಕೋರ್ಸ್ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಕೂಡ ಚಾನ್ಸಸ್ ಇತ್ತು, ಒಳ್ಳೆ ಟೀಮ್ ಇತ್ತು. Because of one bad match ಫೈನಲ್ಸ್ಗೆ ಹೋಗೋಕ್ಕಾಗಲಿಲ್ಲ. So ಈಗ ಮತ್ತೆ ಸೌತ್ ಆಫ್ರಿಕಾ ಮೇಲಿದೆ and they're known for choking. Let them choke in the final.
And Virat Kohli ಅವ್ರು ಕೂಡ ಫಾರ್ಮ್ನ ಕಳ್ಕೊಂಡಿದ್ದಾರೆ, ತುಂಬಾ ಅಷ್ಟೊಂದು ಅತ್ಯುತ್ತಮವಾಗಿ ಆಡಿಲ್ಲ ಕೂಡ. ಈ ಸಲ ಕೂಡ ಸೆಮಿಫೈನಲ್ಸ್ ಅವರು ಅವ್ರ ಬ್ಯಾಟಿಂಗ್ ಅಷ್ಟು ಹೇಳ್ಕೊಳ್ಳೋ ಥರ ಇರಲಿಲ್ಲ. ಈಗ ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ಫೈನಲ್ಸ್ ಅಲ್ಲಿ?
ಒಂದು ಹೇಳ್ತಾರಲ್ಲ, you can't keep great players for long time at down. So ಹೇಳೋಕ್ಕಾಗಲ್ಲ, ಫೈನಲ್ಸಲ್ಲಿ ಕಮ್ ಬ್ಯಾಕ್ ಆಗ್ಬೋದು. He has done lot for the team, so hoping for his come back also. ಬೇರೆ ಪ್ಲೇಯರ್ಸ್ ಕೂಡ ಚೆನ್ನಾಗಿ ಆಡ್ತಿದ್ದಾರೆ, ಶರ್ಮಾ ಕೂಡ ಬ್ಯಾಕ್ ಟು ಫಾರ್ಮ್. ನೋಡೋಣ, ಫೈನಲ್ಸಲ್ಲಿ ಚೆನ್ನಾಗಿ ಆಡಿದ್ರು ಆಡ್ಬೋದು.
ಮಳೆ ಬೇರೆ ಬರ್ತಾ ಇತ್ತು, ಹೇಗಿತ್ತು ನಿಮ್ಮ ರಿಯಾಕ್ಷನ್ ಅವಾಗ? ಮಳೆಯಲ್ಲಿ ಸ್ಟಾಪ್ ಆಗುತ್ತೆ ಮ್ಯಾಚ್ ಅಂತನಾ ಏನು?
ಓಕೆ, ನಾನು ಆ್ಯಕ್ಚುಲಿ ನಾನು ಕೊಹ್ಲಿ ಫ್ಯಾನ್. ನಾನು ಕೊಹ್ಲಿ ಔಟ್ ಆಗಿದ ತಕ್ಷಣ ಮ್ಯಾಚ್ ಜಾಸ್ತಿ ಫಾಲೋ ಮಾಡೋಕೆ ಹೋಗಲ್ಲ. ಆಮೇಲೆ ನೋಡಿದೆ ಮ್ಯಾಚ್ ಸಸ್ಪೆಂಡ್ ಆಯಿತು, ಅಂದ್ಕೊಂಡೆ ಅಲ್ಲೇ ಮುಗ್ದೋಗುತ್ತೆ ಅಂತ. ಆಮೇಲೆ ಮತ್ತೆ ಸ್ಟಾರ್ಟ್ ಆಯಿತು, ಡ್ರಾ ಆಯಿತು. Okay, somehow luckily we got qualified because of what we have done past in the league stage. So yeah, ಹಾಗೆ.
ಎಷ್ಟು ಎಕ್ಸೈಟ್ಮೆಂಟ್ ಇದೆ ಫೈನಲ್ಸ್ ಅಲ್ಲಿ ಈಗ?
ಎಕ್ಸೈಟ್ಮೆಂಟ್ ತುಂಬ ಇದೆ, ಯಾಕಂದರೆ ವರ್ಲ್ಡ್ ಕಪ್ ಆಗಲೇ ಟ್ವೆಂಟಿ ಟ್ವೆಂಟಿ ತರ್ಟೀನಲ್ಲಿ Champions Trophy, the last trophy which we won. So ಅದಾದಮೇಲೆ ಆಫ್ಟರ್ ಲೆವೆನ್ ಇಯರ್ಸ್ ನಾವು ಗೆಲ್ತಾ ಇದ್ದೀವಿ ಟ್ರೋಫಿನ. ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇದೆ. At the same time we have been used to failures. So ಈ ಸಲ ಒಂದು ಕಪ್ ಬಂದರೆ ನಮಗೂ ಖುಷಿ ಆಗುತ್ತೆ. ಕ್ರಿಕೆಟ್ನ ಫಾಲೋ ಅಪ್ ಮಾಡೋಕೆ ಇನ್ನೂ ಎಕ್ಸೈಟ್ಮೆಂಟ್ ಇರುತ್ತೆ.
ತುಂಬ ನರ್ವಸ್ನೆಸ್ ಅಂತೂ ಇತ್ತು, because obviously twenty twenty two ಅಲ್ಲೂ ಇಂಗ್ಲೆಂಡ್ ಮೇಲೆ ಸೆಮಿಫೈನಲ್ ಆಡಿದ್ವಿ, ಅದು ಸೋತೋದ್ವಿ. ನಾವೆಲ್ಲ ಆ್ಯಕ್ಚುಲಿ ಕಾಲೇಜಲ್ಲಿ ನೋಡಿದ್ವಿ ಆ ಮ್ಯಾಚ್ನ.
ಒಂಥರ ಟೆನ್ಷನ್ ಇತ್ತು ಏನಾಗುತ್ತೆ ಅಂತ, ಬಟ್ ಆಡಿದ್ರು. Batters one seventy it was a respectable total. Bowlers also performed really well. Obviously Axar Patel, Bumrah, Kuldeep ಎಲ್ಲರೂ as usual they performed as well as they we wanted them to. And Kohli ಅವ್ರ ಬಗ್ಗೆ ಬಂದರೆ, ವಿರ್ ಆಲ್, ನಾವೆಲ್ಲ ಬೆಂಗಳೂರವರು, we are all R C B fans, we're all Kohli fans. So yeah, we wanted him to perform well. He's going through lean patch, but obviously ಅವರಂಥ quality player, he will definitely perform in the time comes.
ಅಲ್ಲ, ಫಿನಾಲೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ಕೊಹ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋದನ್ನ? Because already ಒಂದು ತ್ರೀ ಮ್ಯಾಚಸ್ ಇಂದ ಅವ್ರು ಫಾರ್ಮ್ ಕಳ್ಕೊಂಡಿದ್ದಾರೆ.
ಫಾರ್ಮ್ ಕಳ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. He's definitely a player of class. Definitely think is not form is not lost. I think ಅವ್ರ ಗೇಮ್ ಚೂರು ಚೇಂಜ್ ಆಗಿದೆ because of the way he's playing, like opening ಬರ್ತಾರೆ instead of number three, and his approach has changed. So I don't think he's lost his form. It's only a matter of time before he finds it back.
Rohit ಮೇಲೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿದ್ದೀರಾ?
Uh, yeah, obviously he's the captain and he has a lot of uh, weight to carry on his shoulders. So amazing player. Yeah, so we want him to perform uh, like that in the final as well.
ಏನ್ ಹೇಳ್ತೀರಾ, ಏನ್ ಚಿಯರ್ ಅಪ್ ಮಾಡಕ್ ಇಷ್ಟಪಡ್ತೀರಾ? ಇಂಡಿಯಾ ಫೈನಲ್ಸ್ ಅಲ್ಲಿ ಇದೆ, ಕಪ್ ಗೆದ್ಕೊಂಬರ್ಲಿ ಅಂತಾನ?
Twenty twenty three World Cup final ಹಿಂಗೆ ಇದ್ವಿ, ಸ್ವಲ್ಪ ಹೋಪ್ಸ್ ಕಮ್ಮಿ ಇಟ್ಕೊಂಡಿದ್ವಿ. ಸಪೋರ್ಟ್ ಮಾಡ್ತೀವಿ, ಗೆಲ್ಲಿ.
ಸೆಮಿಫೈನಲ್ಸ್ ಮ್ಯಾಚ್ ಇತ್ತು, ರೋಹಿತ್ ಅವರಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಹೇಗೆ ಅನ್ಸ್ತಿದೆಲ್ಲ ನೋಡಿ?
ತುಂಬ ಚೆನ್ನಾಗಿ ಅನಿಸಿದೆ.
ಅಂದ್ರೆ ಈಗ ಫೈನಲ್ಸಿಗೆ ಬಂದಿದ್ದಾರೆ ಇಂಡಿಯಾ ವರ್ಲ್ಡ್ ಕಪ್ ಅಲ್ಲಿ, ಅದು ಸೌತ್ ಆಫ್ರಿಕಾ ಮೇಲೆ.
ಹಾಂ,
ಈವನ್ ಅವ್ರು ಕೂಡ ಕಪ್ ತಗೋಬೇಕು ಅಂತ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಎಷ್ಟು ನರ್ವಸ್ ಇದೆ?
ಅಷ್ಟು ನರ್ವಸ್ ಏನಿಲ್ಲ, ಗೆಲ್ತಾರಂತ ಹೋಪ್ಸ್ ಇದೆ ಅಷ್ಟೇ. ಗೆದ್ರೆ ಗೆಲ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ನೀವು ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಕೊಂಡಿದ್ದೀರಾ?
ಕೊಹ್ಲಿನ ಏನು ಅಷ್ಟು ಆಡಿಲ್ಲ, ಇವಾಗ ಆಡ್ತಾರಂತ ಹೋಪ್ಸ್ ಇದೆ. ಸೆಂಚುರಿ.
ಸೂರ್ಯಕುಮಾರ್ ಯಾದವ್ ಕೂಡ ತುಂಬಾ ಚೆನ್ನಾಗಿ ಆಡಿದ್ರು ಸೆಮಿಫೈನಲ್ಸ್ ಅಲ್ಲಿ.
ಅವರು ಆಡ್ತಾರೆ, ಎಲ್ಲರೂ ಆಡ್ಬೇಕಷ್ಟೇ.
ಓಕೆ, ಯಾರು ಬೌಲಿಂಗ್ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಬೌಲಿಂಗ್ ಅಕ್ಷರ್ ಪಟೇಲ್ ಚೆನ್ನಾಗಿ ಮಾಡಿದ್ರು ನಿನ್ನೆ, ಬುಮ್ರಾ ಇದ್ದಾರೆ, ತುಂಬ ಜನ ಇದ್ದಾರೆ, ಆಡ್ತಾರೆ.
ನೆನ್ನೆ ಇಂಗ್ಲೆಂಡ್ ಇಂಡಿಯಾ ಸೆಮಿಫೈನಲ್ಸ್ ಇತ್ತು, ಎಷ್ಟು ನರ್ವಸ್ ಇತ್ತು, ಎಷ್ಟು ಎಕ್ಸೈಟ್ಮೆಂಟ್ ಇತ್ತು?
ನರ್ವಸ್ನೆಸ್ ಇರಲಿಲ್ಲ, ಕಾನ್ಫಿಡೆನ್ಸ್ ಇತ್ತು. ಯಾಕಂದರೆ ನಾವು ಯಾವುದೋ ಒಂದು ಸೋತಿರ್ಲಿಲ್ಲ. ಸೊ ಒಬ್ವಿಯಸ್ ಆಗಿ ಕಾನ್ಫಿಡೆನ್ಸ್ ಇತ್ತು ಹೊಡಿತೀವಿ ಅಂತ. But track record wise last ಸೆಮೀಸಲ್ಲಿ ಇವರೇ ಬಂದಿದ್ರು, ಸೋತಿದ್ವಿ. ಸೊ that revenge match ಆಗಿತ್ತು. ಚೆನ್ನಾಗಿ ಪರ್ಫಾರ್ಮ್ ಮಾಡಿ ರಿವೆಂಜ್ ತಗೊಂಡು ನಾವು ಫೈನಲ್ ಎಂಟ್ರಿ ಕೊಟ್ಟಿದ್ವಿ.
ಆಗಾಗ ಮಳೆ ಬಂದು ಬಂದು ಹೋಗ್ತಾ ಇತ್ತು, ಒಂದ್ ಸ್ವಲ್ಪ ಕನ್ಫ್ಯೂಷನ್ಸು ಇತ್ತು, ಆಗತ್ತಾ ಮ್ಯಾಚ್ ಡ್ರಾ ಆಗತ್ತಾ ಅಂತ. ಆ ಮೊಮೆಂಟ್ ಹೆಂಗಿತ್ತು?
ಅದು ಒಳ್ಳೇದೇ ನಮ್ಗೆ ಆ್ಯಕ್ಚುಲಿ ಇಂಡಿಯನ್ಸ್ಗೆ. ಆಡಿಲ್ಲ ಅಂದ್ರೂ ನಾವೇ ಎಂಟ್ರಿ ಕೊಡ್ತಾ ಇದ್ವಿ. ಇನ್ ಕೇಸ್ ಶಾರ್ಟ್ ಎಂಡ್ ಮಾಡಿದರೆ ಓವರ್ಸ್ನ ಅವಾಗ ಸ್ವಲ್ಪ ನಾವು ಯೋಚನೆ ಮಾಡೋಕ್ಕಿತ್ತು. ಕಂಪ್ಲೀಟ್ ಆಗಿ ಮಳೆ ಬಂದರೆ ನಮಗೆ ಅಡ್ವಾಂಟೇಜ್. ಸೊ ನಾವೇ ಡೈರೆಕ್ಟಾಗಿ ಎಂಟ್ರಿ ಕೊಡ್ತಾ ಇದ್ವಿ.
ಅದೊಂದು ಕಾನ್ಫಿಡೆನ್ಸ್ ಇತ್ತು ಹಾಗಾದ್ರೆ.
ಎಲ್ಲರೂ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಮೇಯ್ನಾಗಿ ನಮ್ಮ ಕೊಹ್ಲಿ ಬಿಟ್ಟು, ನಮ್ಮ ಕೊಹ್ಲಿ ಬೇಗ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಷ್ಟೇ.
ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಫಿನಾಲೆಯಲ್ಲಿ? ಅಂದ್ರೆ ಕೊಹ್ಲಿ ಚೆನ್ನಾಗಿ ಆಡ್ತಾರೆ ಅಂತನಾ?
ಫಸ್ಟು ಟೀಮ್ ಗೆಲ್ಲಬೇಕು, ಅದ್ರ ಜೊತೆಗೆ ನಮ್ಮ ಕೊಹ್ಲಿ ಕಾಂಟ್ರಿಬ್ಯೂಷನ್ ಇರಬೇಕು, ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ನಿನ್ನೆ ಮ್ಯಾಚ್ ನಾವು ನೋಡೋದಾದ್ರೆ ಎಲ್ಲಾರ್ ಕಾಂಟ್ರಿಬ್ಯೂಷನ್ ಸೇಮ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಟರ್ ಬ್ಯಾಟ್ಮನ್ಸ್ ಆಗಿರ್ಬೋದು ಅಥವಾ ಬೌಲರ್ಸ್ ಆಗಿರ್ಬೋದು.
ಹ್ಮ್.
ಆ, ಹೇಗಿತ್ತು ಮ್ಯಾಚ್?
ಮ್ಯಾಚ್ ಸಕ್ಕತ್ತಾಗಿತ್ತು. ಅಂದರೆ ಸ್ಟಾರ್ಟಿಂಗು ಬಟ್ಲರ್ ಮತ್ತು ಸಾಲ್ಟ್ ಆಡೋದು ನೋಡಿ, ಓ ಇವರು ಚೇಸ್ ಮಾಡೋ ಕೆಪಾಸಿಟಿ ಐತೆ ಅಂತ ಅನಿಸ್ತಿತ್ತು. ಆಮೇಲೆ ಅರ್ಷದೀಪ್ ಬಂದಕ್ಷಣ, ಅಕ್ಷರ್ ಪಟೇಲ್ ಬಂದಕ್ಷಣ ಬ್ರೇಕ್ ಥ್ರೂ ತಂದ್ಕೋಷ್ಟೇ ಅವಾಗ ಸ್ವಲ್ಪ ಧೈರ್ಯ ಬಂತು. ಮ್ಯಾಚು ಸ್ವಲ್ಪ ಚೆನ್ನಾಗಿತ್ತು. ಹಂಗೆ ವಿಕೆಟ್ ಹೋಯ್ತಾ ಹೋಯ್ತಾ ಸ್ವಲ್ಪ ಪಿಚ್ಚು ಸ್ವಲ್ಪ ಸಪೋರ್ಟ್ ಮಾಡ್ತಿತ್ತು ಅಷ್ಟೇ. ಏನು ಹೇಳಕ್ಕ, ಮ್ಯಾಚು ಗೆದ್ದು ಅಷ್ಟು ಖುಷಿ ಆಯ್ತು ಅಷ್ಟೇ.
ಫುಲ್ ಕನ್ಫ್ಯೂಷನ್ಸೇ ಇತ್ತು ನಿನ್ನೆ, ಎಲ್ಲಿ ಹೋಗ್ತಾ ಇದೆ, ಯಾರು ಕ್ಯಾಚ್ ಮಾಡ್ತಾ ಇದಾರೆ, ಅದು ಸಿಕ್ಸ್ ಹೋಗ್ತಾ ಇದೆಯಾ ಇಲ್ವಾ ಅನ್ನೋದು.
ಹ್ಞೂ
ಆ, ಹೇಗಿತ್ತು ಆ ಮೊಮೆಂಟ್ಸ್ ಎಲ್ಲ?
ಎಲ್ಲ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಮ್ಯಾಚ್ ಗೆಲ್ತಾರೆ. ಆಮೇಲೆ ಸ್ಟಾರ್ಟಿಂಗ್ ಟೂ ವಿಕೆಟ್ಸ್ ಹೋದ್ಮೇಲೆ ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಇನ್ನು ಆದರೂ ಡಿಫ್ ಡಿಫೆಂಡ್ ಮಾಡಿಬಿಡ್ತಾರೆ ಅಂತ ಚೆನ್ನಾಗಿ ಅನ್ಸಿತ್ತು. ಬಾಲಿಂಗು ಹೆಂಗೋ ಸ್ಟ್ರಾಂಗ್ ಐತೆ ನಮ್ಮ ಟೀಮ್ದು, ಅದಕ್ಕೋಸ್ಕರ ಡಿಫೆಂಡ್ ಮಾಡೇ ಮಾಡ್ತಾರೆ, ಗೆಲ್ತೀವಿ ಅಂತ ಅನಿಸ್ತು.
ನಿನ್ನೆ ಮ್ಯಾಚ್ ನೋಡಿದ್ದು ತುಂಬ ಚೆನ್ನಾಗಿತ್ತು. ಅಕ್ಷರ್ ಪಟೇಲ್ ಬಾಲಿಂಗ್ ಅಂತೂ ಸೂಪರ್ ಆಗಿತ್ತು. ಕ್ಯಾಪ್ಟನ್ ರೋಹಿತ್ ಶರ್ಮಾ ಅಂತೂ ಫುಲ್ ಚಿಂದಿ. ಈಗ ಇಂಡಿಯಾ ಫೈನಲ್ಸ್ಗೆ ಹೋಗಿರೋದು ತುಂಬ ಖುಷಿ ಆಗ್ತಿದೆ. ಜಸ್ಟ್ ಒಂದೇ ಹೋಪ್ ಮಾಡೋದು, ಲಾಸ್ಟ್ ಇಯರ್ ಥರ ಸೋಲ್ಬಾರ್ದು, ಈ ಸಲ ಗೆದ್ದು ಎಲ್ಲಾರ್ದು ಕನ್ಸು ನಿಜ ಮಾಡಬೇಕು ಅಂತ ಅಷ್ಟೇ ನನಗಿರೋದು.
ಈ ಸತಿ ಕಪ್ ನಮ್ದೆ.
ಅಷ್ಟ್.
ಅದೇ ಈ ಸತಿ ಕಪ್ ನಮ್ದೆ.
ಅಂದ್ರೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ? ಕೊಹ್ಲಿ ಈ ಸಲ ಅಷ್ಟೊಂದ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಈ ಸಲ ಹೇಗ್ ಆಡ್ಬೋದು ಫೈನಲ್ ಅಲ್ಲಿ?
ಯಾ ಕೊಟ್ಟಿಲ್ಲ.
ಅವ್ರು
ಈಗ ಆಡ್ಬೋದು, ಅದು ಅವ್ರ ಮೇಲೆ ಡಿಪೆಂಡ್. ಅವ್ರ ಫಾರ್ಮ್ ಹೆಂಗಿರ್ತಾರೋ ಆ ಥರ ಆಡ್ತಾರೆ. ಓ ನೋಡ್ಬೇಕಷ್ಟೇ ನಾವು ನಾವು ಎಕ್ಸೈಟ್ ಆಗಿ
ನಾವು ಕೊಹ್ಲಿನ ಅಂಡರ್ ಪ್ರೆಷರ್ ನೋಡೋಕ್ಕೆ ತುಂಬ ಆಸೆ ಪಡ್ತೀವಿ. ಅವ್ರು ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತು ಅವ್ರು ಅಂಡರ್ ಪ್ರೆಷರ್ ಹೆಂಗೆ ಆಡ್ತಾರೆ ಅಂತ. ಅವ್ರ ಅವ್ರಿಗೆ ಒಂದು ಬಿಗ್ ಪರ್ಫಾರ್ಮೆನ್ಸ್ಗೋಸ್ಕರ ನಾವು ವೆಯ್ಟ್ ಮಾಡ್ತಿದ್ದೀವಿ.
ವೆಯ್ಟ್ ಮಾಡ್ತಾ ಇದೀವಿ.
ಅಂಡ್ ಸೌತ್ ಆಫ್ರಿಕಾ ಅವ್ರು ಕೂಡ ವರ್ಲ್ಡ್ ಕಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೇಕಂತ ಪ್ರಿಪೇರ್ ಆಗೇ ಬಂದಿರ್ತಾರೆ, because it's a finale.
ಹಾಂ,
ಇಂಡಿಯಾಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ? ಇಂಡಿಯಾ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ನಾವ್ ಏನಿದ್ರು ಇಂಡಿಯಾಗೆ ಸಪೋರ್ಟ್ ಇಲ್ಲ. ಯಾವಾಗ ಲಾಸ್ಟ್ ಇಯರ್ ಸೋತ್ರು ಸಪೋರ್ಟ್, ಈ ಸಲ ಸೋಲಿ ಗೆಲ್ಲಿ ಎವ್ರಿ ಟೈಮ್ ಸಪೋರ್ಟ್ ನಮ್ದು ಇಂಡಿಯಾಗೆ ಇರೋದು.
ನಮ್ಮ ಹತ್ರ ಬೂಮ್ರಾ ಅಂತ ಒಂದು ಬುಲೆಟ್ ಇದೆ, ಅದು ಸಾಕು ನಮಗೆ.
ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆಯಾ ಬೂಮ್ರಾ ಮೇಲೆ?
ಬೂಮ್ರಾ ಮತ್ತು ಅರ್ಷದೀಪ್ ಮೇಲೆ ತುಂಬ ಇದೆ. ಇನ್ನು ಸ್ಪಿನ್ನಲ್ಲಿ ಕುಲ್ದೀಪ್ ಚೆನ್ನಾಗಿ ಮಾಡ್ತಾನೆ. ಆಮೇಲೆ ನಮ್ಮ ಕಿಂಗ್ ಫಾರ್ಮಲ್ಲಿ ಇರ್ಬ ಇಲ್ಲ, ಆದರೆ ಬರ್ತಾನೆ ಫಾರ್ಮ್ಗೆ ಫೈನಲ್ ಮ್ಯಾಚಿಗೆ.
ಓಕೆ, ಒಂದ್ಸಲ ಚಿಯರ್ ಮಾಡ್ಬಿಡಿ ಇಂಡಿಯಾಗೆ, ಇಂಡಿಯಾ ವರ್ಲ್ಡ್ ಕಪ್ ಗೆದ್ಕೊಂಡ್ ಬರ್ಬೇಕಂತ.
Let's go India!
India ಫೈನಲ್ಸ್ಗೆ ಹೋಗಿದೆ, ಎಷ್ಟು ಖುಷಿ ಆಗ್ತದೆ?
ಸೂಪರ್ ಎಕ್ಸೈಟೆಡ್ ಆಗಿದ್ದೀವಿ ನಾವಂತೂ. ಇನ್ನೇನು ನಾಳೆ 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 ಕೂಡ ಮ್ಯಾಚ್ ಇದೆ. ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಅಂದರೆ ಒಂದು ಬೇಜಾರು ಏನಂದರೆ ವಿರಾಟ್ ಕೊಹ್ಲಿ ಫಾರ್ಮಲ್ಲಿಲ್ಲ, ಆದರೆ ಅದು ಬದಲಾಗಿ ರೋಹಿತ್ ಶರ್ಮಾ ಫಾರ್ಮಲ್ಲಿದ್ದಾರೆ. Thank you.
ಅಲ್ಲ, ಸೂರ್ಯಕುಮಾರ್ ಯಾದವ್ ಯಾವ ತರ ಪರ್ಫಾರ್ಮ್ ಮಾಡಿದ್ರು ನೆನ್ನೆ? ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿನೇ ಇದೆ.
ಹಾಂ, ಹೌದು, ತುಂಬ ಜಾಸ್ತಿ ಇದೆ. ಅವರು ಬ್ಯಾಕ್ ಹ್ಯಾಂಡಲ್ಲಿ ಸಿಕ್ಸ್ ಹೊಡೆದಿದ್ದು ಸೂಪರ್ ಆಗಿತ್ತದು.
ಬೌಲರ್ಸ್ ಹೆಂಗ್ ಮಾಡಿದ್ರು?
ನಿನ್ನೆ ಕುಲ್ದೀಪ್ ಯಾದವ್ ಹಾಗೂ ಹರ್ಷದೀಪು, ಥೊ, ಅಕ್ಷರ್ ಪಟೇಲ್ ತುಂಬ ಚೆನ್ನಾಗಿ ಮಾಡಿದ್ರು.
ಬೂಮ್ರಾ?
ಆ ಬುಮ್ರಾ ಕೂಡ ಚೆನ್ನಾಗಿ ಮಾಡಿದ್ರು. ಅವರು ಎಕಾನಮಿ ತುಂಬ ಚೆನ್ನಾಗಿದೆ. ಮತ್ತು ಕುಲ್ದೀಪ್ ಯಾದವ್ ಚೆನ್ನಾಗಿ ಮಾಡಿದ್ರು, ಎಕಾನಮಿ ಸೂಪರ್ ಆಗಿತ್ತು ಅವ್ರದ್ದು.
ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ನಾಳೆ ಮ್ಯಾಚ್ ಇದೆಯಲ್ಲ, ಫೈನಲ್ಸು.
ಇಂಡಿಯಾನೇ ಗೆಲ್ಲುತ್ತೆ. We cheer for India.
Rohit Sharma, Suryakumar ಯಾವಾಗಲೂ ಆಡ್ತಾ ಇರ್ತಾರೆ. ಅದ್ರಲ್ಲಿ ಪಾರ್ಟಿಗೆ ಬಂದಿದ್ರಂದೇ ಅಕ್ಷರ್ ಪಟೇಲು. ಇದು ರಿಷಬ್ ಪಂತು ಫಸ್ಟ್ ಫಸ್ಟ್ ವರ್ಲ್ಡ್ ಕಪ್. ಅವ್ನು ಆಡ್ತಾ ಇರೋದು ನೋಡಿದ್ರೆ ಇದು ಅವನದು ಎಷ್ಟೋ ವರ್ಷದಿಂದ ಆಡ್ತಾ ಇರೋ ವರ್ಲ್ಡ್ ಕಪ್ ಥರ ಇದೆ. ಇನ್ನು ನಾಳೆನೂ ಅದೇ ಥರ ಆಡಿ ಕಿ ನಾಳೆ ಕೊಹ್ಲಿನೂ ಫಾರ್ಮಿಗೆ ಬಂದರೆ ಚೆನ್ನಾಗಿರುತ್ತೆ.
ಒಟ್ನಲ್ಲಿ ಇಂಡಿಯಾ ವಾಪಸ್ ವರ್ಲ್ಡ್ ಕಪ್ ನ ತಗೊಂಡ್ ಬರ್ಬೇಕು ಅಂತ.
ತಂದೆ ತರುತ್ತೆ.
ಬಟ್ ಸೌತ್ ಆಫ್ರಿಕಾ ಅವ್ರು ಕೂಡ ಎಫರ್ಟ್ಸ್ ಹಾಕ್ತಾ ಇದ್ದಾರೆ.
ಆದರೆ ಬ್ಯಾಟ್ಸ್ಮನ್ಗಳು ಫಾರ್ಮಲ್ಲಿ ಇದ್ದಾರೆ. ನಮ್ಮ ಎಲ್ಲ ಬ್ಯಾಟ್ಸ್ಮನ್, ಕೊಹ್ಲಿ ಮತ್ತು ಜಡೇಜಾ ಅಷ್ಟು ಫಾರ್ಮಲ್ಲಿ ಇಲ್ಲ, ಇನ್ನೆಲ್ಲರೂ ಇದ್ದಾರೆ.
ಏನ್ ಆ, ನಾಳೆ ಫಿನಾಲೆಗೆ ಎಷ್ಟು ನರ್ವಸ್ನೆಸ್ ಇದೆ?
ನಮಗಿಲ್ಲ, ಅವ್ರಿಗಿರುತ್ತೆ. ಅವ್ರಿಗೂ ಗೂಸ್ ಬಂಪ್ಸ್ ಬರುತ್ತೆ ನ್ಯಾಷನಲ್ ಆಂಥಮ್ ಎಲ್ಲ ಆಡಬೇಕಾದ್ರೆ.
ಓಕೆ, ನಿನ್ನೆ ಮ್ಯಾಚ್ ಹೇಗಿತ್ತು?
ಸಖತ್ತಾಗಿತ್ತು. ಕುಲ್ದೀಪ್ ಮೂರು ವಿಕೆಟು, ಅಕ್ಷರ್ ಮೂರು ವಿಕೆಟು, ಎಲ್ಲ ಚೆನ್ನಾಗಿ ಆಡಿದ್ದಾರೆ. ನೆಕ್ಸ್ಟ್ ಇನ್ನು ಸೆಮಿ ಫೈನಲ್ಸ್ಗೆ ಬಂದಿದ್ದಾರೆ. ಸೆಮಿಫೈನಲ್ಸಿಂದ ಕಪ್ ಗೆದ್ರೆ.
ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಟೂ ತೌಸಂಡ್ ನೈನ್ಟೀನ್ ಕಪ್ ಹೋಯ್ತು, ಫಿಫ್ಟೀನ್ ಹೋಯ್ತು, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಸಿಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದೀವಿ.
ಯಾವ ಪ್ಲೇಯರ್ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ?
ವಿರಾಟ್ ಕೊಹ್ಲಿ ಮೇಲೆ ಜಾಸ್ತಿ ಇದೆ. ಆದರೆ ಈ ಸಲ ಈ ಸಲ ಅವನು ಹೊಡಿತಾ ಇಲ್ಲ. ನೋಡಬೇಕು, ಸೆಮಿ ಫೈ ಫೈನಲ್ಸಲ್ಲಾದರೂ ಹೊಡಿತಾನೆ ಅಂತ ಅನ್ಕೊಂಡಿದ್ದೀವಿ.
ರೋಹಿತ್ ಕ್ಯಾಪ್ಟನ್ಸಿ ಹೇಗಿದೆ?
ಅವ್ರ ಕ್ಯಾಪ್ಟನ್ಸಿ ಕೇಳೋದೇ ಬೇಡ. ಅವ್ರು ಆಡಿರೋ ಮ್ಯಾಚ್ ಎಲ್ಲ ಯಾವ ಮ್ಯಾಚ್ ಸೋತೇ ಇಲ್ಲ. ಟ್ವೆಂಟಿ ತ್ರೀ ಫೈನಲ್ಸ್ ಬಿಟ್ಟರೆ ಅದೇ ಮ್ಯಾಚ್ ಸೋತಿರೋದು, ಇನ್ನು ಯಾವುದು ಸೋತೇ ಇಲ್ಲ ಅವರು. Thanks you, thank you.
ನೋಡಿದ್ರಲ್ಲ ಕ್ರಿಕೆಟ್ ಲವರ್ಸ್ ಏನೆಲ್ಲ ಹೇಳಿದ್ರು ನಮ್ಮ ಇಂಡಿಯನ್ ಟೀಮ್ ಬಗ್ಗೆ ಅಂತ. ಎಲ್ಲರೂ ಫಿನಾಲೆಯಲ್ಲಿ ವರ್ಲ್ಡ್ ಕಪ್ ಗೆದ್ಕೊಂಡು ಬರಬೇಕು ಅಂತಲೇ ಹೇಳ್ತಾ ಇದ್ದಾರೆ. We cheer for India, let's go India ಅಂತ ಕೂಡ ಸ್ಲೋಗನ್ಸ್ ಹೇಳ್ತಾ ಇದ್ದಾರೆ. ಇದೇ ಎಕ್ಸೈಟ್ಮೆಂಟ್, ಜೋಶು ನಾಳೆವರೆಗೂ ಕ್ಯಾರಿ ಆಗ್ತದೆ. ಆ್ಯಂಡ್ ನಾಳೆ ಸೌತ್ ಆಫ್ರಿಕಾ ಹಾಗೂ ಇಂಡಿಯಾ ಫೈನಲ್ ಮ್ಯಾಚ್ ನಡೀತಾ ಇದೆ. ನೋಡೋಣ ಯಾರು ಮನೆಗೆ ಹೋಗ್ತಾರೆ, ಯಾರು ಕಪ್ ತೊಗೊಂಡು ಬರ್ತಾರೆ ಅಂತ. But still we love India and we support India.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.